ಒಂದ್ ಕಪ್ ಚಾ ಕುಡಿದು ಹೊರಗೆ ಬಂದೀವಿ. ಕುಚು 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 ಕೇಳಿಸ್ತಂತ ಈಕಿಗೆ. ಈಕಿ ಕಿವಿ ಮಣ್ಣಾಗ್ಲಿ ಬರೀ ಇಂಥದ ನೋಡ್ತಿರ್ತಾವ ಈಕಿ ಮಂದಿದು. ಯವ್ವ ಯಾಕಂದ್ರ ಅನ್ವಲ್ಲಕ್ ಬಿಡ, ನಾವೇನು ಕುಚು ಕುಚು ಮಾಡೇ ಇಲ್ಲಲ್ಲ. ಹಾ, ಚಾ ಕುಡ್ದೇವಿ ಹೊರಗೆ ಬಂದೀವಿ. ಯಾಕ ಅಂದ್ ಕಟ್ಕೋವಲ್ಲಕ, ಯಾಕೆ ತಲೆ ಕೆಡಿಸ್ಕೋಬೇಕು? ಬಂದ್ಲನಿಕಿ ಏನಂದಿ ನನಗ? ಕಡೆ ಬಸ್ಸಿಗೆ ಬಂದೆ ಬಂದಿಲ್ಲ ರೇಣಿ, ಇದೇನ ಯವ್ವ ಈಗರ ಕಡೆ ಬಸ್ ಅಂತ ಹೇಳಿ ಹೋಗೇವಿ. ಯೋಯೋ, ನಾವ್ ಒಳಗಿದ್ದಾಗ ಮತ್ತೆ ಇವ್ರು ಯಾರ ಅಂದ್ಗಿಂದ್ರಲ್ಲಿ ಕಟಮಾದಾಗ ಬಂದೇವಿ ಅಂತ ಹೇಳಿ. ಅರೇ ಲಕ್ಷ್ಮೀ ಅಕ್ಕ ಮತ್ ಮೀನಾಕ್ಷಿ ಅಕ್ಕ ಹೇಳ್ಯಾರು, ಮತ್ ನಮಗೇನ್ ಗೊತ್ತು? ನೀವ ಏನ್ ಹೇಳ್ಬಿಟ್ಟಿರದಿರಿ? ಹಾ, ಇಲ್ಲೇ ಕುಂತಾಗ ಬಿಟ್ಟಿರಿ. ಒಂದ್ ಈಟ್ ಎದ್ದು ಒಳಗ್ ಹೋದಾಗ ಬಂದು ಏನೇನ್ ಹೇಳಿರಿ ಆಕಿ ಮುಂದ. ಯವ್ವ ಒಳ ಎದ್ಲುಗಟ್ಟ ಆತತ್ ಬಿಡುವ ಇದು. ಏನ್ ಹೇಳಿದ್ ಬಿಡ ಲಕ್ಷ್ಮಕ್ಕ, ಅದನ್ನ ಮತ್ತ ಬಸ್ ತೆಪ್ಪಿದ್ದು ಕಟಮ ಮಾಡ್ಕೊಂಡು ನಾಲ್ಕುನೂರು ರೂಪಾಯಿ ಬಾಡಿಗೆ ಕೊಟ್ಟಿದ್ದು ಇಟ್ಟು ಹೇಳೇನಿ. ಎಲ್ಲ ಹೇಳೇ ಬಿಟ್ಟಿಯಲ್ಲ ಯವ್ವ ಎಡ ಮಾತ್ನಾಗ, ಮತ್ತೇನ್ ಇಷ್ಟ ಹೇಳೇನಂತಿ? ಹೌದು ಬಿಡು ಲಕ್ಷ್ಮಕ್ಕ, ಮನೆ ಸಸ್ಯರಿಗೆ ಇದನ್ನ ಬುದ್ಧಿ ಕಲ್ಸಿದಿ. ಅಯ್ಯ ಅತ್ತಿಗೆ ಸುಳ್ಳು ಹೇಳ್ತಾರ ನಂಗ? ಇದ್ದಿದ್ದು ಕರೆ ಹೇಳ್ಬೇಕ, ಮನಿ ಹಿರಿಯರಿಗೆ ಸುಳ್ಳು ಹೇಳ್ತಾರನ? ಬೇಶ್ವ ಆತಾಳ, ನಿನ್ ಸಸ್ಯಾರ್ ನೀನ್ ನೋಡಿ ಕಲ್ಕೊಂಡ ಅವ್ರು ನಾಳೆ ಹಿಂಗ ಸುಳ್ಳು ಹೇಳ್ತಾರ. ನೋಡ್ಲೆ ರೇಣಿ, ಈಕಿದ ಸೊಕ್ಕ ಎಷ್ಟಿರ್ಬೇಕ? ಹಾ, ಈಕಿದ ರೊಕ್ಕ ನಾ ಕೈಲಿ ಹಾಕಿ ಕರ್ಕೊಂಡ್ ಬಂದನಿ, ಇಷ್ಟಿಟ್ಕೊಂಡು ನನಗ ಆಚಾರ ಹೇಳಕತ್ತ ಈಕಿ. ಅತ್ತಿ ಸುಳ್ಳು ಹೇಳ್ಬಾರ್ದು, ಕರೆ ಹೇಳ್ಬೇಕು. ಹಾ, ಹೇಳಿದ್ನಂದ್ರ ಈಗ ಈಕಿ ರೊಕ್ಕನು ನಾನ ಹಾಕೇನಂದ್ರ ಈಕಿನ ಬೇಷಂಗ ಆಕಿ ಕಿವುಡ್ ಕಿವಿ ಈಕಿಗ್ ಬರ್ಬೇಕ, ಹಂಗ ಮಾಡ್ತಾ ಮತ್ ನಮ್ಮ ಅತ್ತಿ. ಅದಕ್ಕ ಲಕ್ಷ್ಮಕ್ಕ ಆಕಿನ ರೊಕ್ಕ ಕೊಡಬೇಡ ನೀ ತಣ್ಣಗಿರ ಅಂತ ಎದಕ್ಕಂದೆ ನಾನು. ಇದಕ್ಕ ಆಕಿ ಉಪಕಾರ ಗಿಡಿ ಅದ ಆಕಿ. ನೋಡ ಮಳ್ಳಿ ಹಂಗ ಹೆಂಗ್ ಕುಂತಾಳ ಕಂಬದಿಂದ. ಹಾ, ಸುಳ್ಳು ಹೇಳ್ತಿ ನನಗ? ಕಟಮ ಮಾಡ್ಕೊಂಡು ಬಂದು ಎಟ್ ಕೊಟ್ಟಿ ಅವಂಗ ಕಟಮಾದವಂಗ ರೊಕ್ಕನ. ಲಕ್ಷ್ಮಕ್ಕ ನೀ ಸುಮ್ಮನೆ ಕುಂದ್ರ ಏನು ಮಾತಾಡ, ಒಂದು ಮಜಾ ಮಾಡ್ತಾನಿ. ಏನಾರ ಮಾಡ್ಲಿ ರೇಣಿ, ಆಕಿ ಮಾತ್ರ ಒಟ್ಟ ನನ್ನ ಏನು ಕೇಳಬಾರ್ದು ಹಂಗ ಮಾಡ. ನೋಡಿಗ ಚಮತ್ಕಾರ. ಬೇ ಎಲ್ಲಮ್ಮ, ಮಾತ್ನ್ಯಾಗ ಮರ್ತ ಬಿಟ್ಟೆನ್ ಬೇ. ಏನ್ ಮರ್ತಿ? ಏನಿಲ್ಲ, ನಮ್ಮತ್ತಿ ನಿನ್ನ ಕಳಸಂದ ಮನಿಗೆ, ಅದಕ್ಕ ದ್ಯಾಸ ಇಲ್ಲ ನನಗ. ಯವ್ವ ಏನ್ ಮಾಡ್ಲಿ ಬಿಡು, ಕುಂತಾನ ಈಗ ಒಟ್ಟ ತೂಗ್ ಮಣಿ ಮೇಲೆ ತೂಕೋ ಅಂತ. ಮಗ ನಿನ್ನ ಅವನೇ ತೂಗ್ ಮಣಿ ಏನಾರ ಎಲ್ಲಾರ ಓಡ್ ಹೊಕ್ಕತನೆ? ಏನ್ ನೀ ಓಡಿ ಹೊಂಟಿಯ? ನಮ್ಮತ್ತಿ ಕರೆ ಬೆಲ್ಲ ಹಾಕಿ ಬಿಳೇ ಚಾ ಮಾಡ್ಯಾವೆ, ಅದಕ್ಕ ಯವ್ವ ಒಂದಿಟ್ಟು ಎಲ್ಲ ಒಕ್ಕನ ಕಳಸು, ಆಕಿನೂ ಬಾಜಿ ಹೋದ ಚಾಕ ಇಬ್ಳಾರು ಒಟ್ಟು ಕುಡುದು ಒಂದೆರಡು ಮಾತಾಡ್ತೇವಿ ಅಂದ್ಲು. ನನಗ ದ್ಯಾಸ ಇಲ್ವೇ, ಹೋಬಾ ದೌಡ್ ಮಾಡಿ. ಹೌದನ ಯವ್ವ, ನಿಮ್ಮ ಅತ್ತಿ ಕೈಯಾಗ ಕರೆ ಚಾ ಗಣ ಶಿವೆ ಕಿತ್ಲಿ ರೇಣಿ. ಅವಾಗ ಇಬ್ಳಾರು ಹೊಲಕ್ ಹೋಗಿದ್ವಿಲ್ಲ ಯವ್ವ, ಚಾ ಮಾಡಿ ಕಿತ್ಲಾಗ ಹಾಕೊಂಡ್ ಹೋಗಿದ್ವಿ, ಗಣ ರುಚಿ ಮಾಡ್ತಾ ನೋಡು. ಆಕಿಗೆ ಕೈಯಾಗ ಅದು ಏನೈತಿ ಏನವ ಒಟ್ಟ ಚಾ ಮಾತ್ರ ಆಕಿ ಕೈಯಾಗಿಂದ ಕುಡಿಯಂಗಾಕತ್ ನೋಡ್ ನನಗ. ಅದಕ್ಕ ಬೇ ಎಲ್ಲಮ್ಮ ಹೋಬಾ ದೌಡ್ ಮಾಡಿ, ಮತ್ತ ಯಾರನ್ನಾರ ದಾರ್ಯಾಗ ಹೋಗರ್ನ ಕರೆದ್ ಕರೆದ್ ಕೊಡ್ತಾಳ. ತಡಿವಾ ಹಂಗಾರ ಕುಡ್ದ ಬರ್ತಾನ ಚಾನ. ಪುಣ್ಯ ಬಂತ್ ನೋಡ್ಲಿ ರೇಣಿ, ತಲಿ ಚಿಟ್ಟನಂಗಾಗಿತ್ ನೋಡ್ ನನಗ. ಪಾಪ ಚಾ ಅಂದ ಕೂಡ್ಲೆ ಓಡಿಗ ಎಲ್ಲಮ್ಮ. ಇನ್ನೇನ ಚಾ ಐತಿ ಒಲಿ ಮ್ಯಾಗ, ಬಿಸಿ ಮಾಡ್ಕೊಂಡು ಕುಡಿತಾರ ಏನ್ ಮಾಡ್ತಾರವಾ. ಅಲ್ಲಿ ಚಾ ನೆನ್ಸಿ ಈಗ ಆಕಿನ ಬಿಸಿ ಮಾಡಿ ಆಕಿನ ಸೋಸಿ ಆಕಿನ ಹಾಕಿ ಕೊಡ್ತಾ ಬೇಕಾರ ನೋಡ್ ನೀನು. ಚಾ ಚಟ ಎತ್ತಂದ್ರ ಮುಗೀತ್ ನೋಡು. ಏನಾರ ಯಾಕೆ ಮಾಡ್ಕೊಂಡು ಕುಡಿವಲ್ರ ಬಿಡು, ಎರಡು ಮಂದಿ ಮುದ್ಕ್ಯಾರ ಅಷ್ಟವಾ ಇವ. ತಲಿ ಚಿಟ್ ಹಿಡಿಸ್ತಿದ್ ನೋಡ್ವಾ ಇಲ್ಲೇ ಕುಂತಿದ್ಲಂದ್ರ. ಲಕ್ಷ್ಮಕ್ಕ ಏನ್ ನಿನ್ ಸಸ್ಯಾರ ಕಾಣವಲ್ರಲ್ಲ? ಅದಾರಲ್ಲ ಯವ್ವ, ಎಲ್ಲಿ ಹೋಗ್ಬೇಕು? ಅವ್ರು ಇಬ್ಳಾರ್ದು ಫೋನ್ಯಾಗ ಕೆಲಸ ಇರ್ತೈತವ, ಸಂಜೆ ಐದ್ರ ಮಟ ಮಾಡ್ತಾರ ಅವ್ರು. ಯಾರು ದೊಡ್ಡಕ್ಕಿ ಎರಡನೇದಕ್ಕಿನ? ದೊಡ್ಡಕ್ಕಿ ವಾರಿ ಮಾಡಕತ್ತ ಒಳಗ ಅಡ್ಗಿ ಮನ್ಯಾಗ, ಎರಡನೇದಕ್ಕಿ ಮೂರನೇದಕ್ಕಿದು. ಒಬ್ಬಾಕಿದು ಐದುವರೆಗೆ ಮುಗಿತೈತೆ, ಒಬ್ಬಾಕಿದು ಐದು ಗಂಟೆಗೆ ಮುಗಿತೈತಿ. ಫೋನ್ಯಾಗ ಮಾಡ್ತಾರನ್ರಿ ಕೆಲ್ಸನ? ಅದೇನ ಅಂತಾರಲ್ಲ ಮನ್ಯಾಗ ಹೊರೆ ಮಾಡೋದಕ್ಕ, ವರ್ಕ್ ಫ್ರಾಮ್ ಹೋಮ್. ಹ್ಞೂ, ಅದ ನೋಡ್ಲೆ ಪಾತಿ. ಯವ್ವ, ನನಗರ ಅನ್ನಕ್ ಬರಂಗಿಲ್ಲ ಏನಿಲ್ಲ. ಹಾ, ಅಂತದ ಮಾಡ್ತಾರ ನೋಡ್ರಿ. ಹಂಗ ಮಾಡಿದ್ರ ಅದೇನು ಉಪಯೋಗ? ಅಯ್ಯಪ್ಪ ರಕ್ಕ, ಏನ್ ಉಪಯೋಗ ಅಂತೀಯಲ್ಲ? ಪಗಾರದ. ಅಯ್ಯೋ, ಮನ್ಯಾಗಿದ್ದ ನೌಕರಿ ಮಾಡದ. ಮನ್ಯಾಗಿದ್ದ ನೌಕರಿ ಮಾಡೋದಂದ್ರ ಆ ಕಂಪ್ಯೂಟರ್ ಮುಂದೆ ಕುಂದ್ರಬೇಕು. ನಾ ಎಲ್ಲಾರ ರೊಟ್ಟಿ ಮಾಡ್ಕೊಂತ ಕೆಲಸ ಮಾಡ್ತೇನಂದ್ರ ಹಂಗಲ್ಲ. ಆ ಕಂಪ್ಯೂಟರ್ ಇರ್ತತಲ್ಲ, ಅದ್ರ ಮುಂದೆ ಕುಂತು ಒಟ್ಟ ಏನೇನೋ ಒತ್ತಕ್ತಾರವ. ಏನ್ ಮಾಡ್ತಾರ ಏನ ಒಟ್ಟ. ಒಬ್ಬಾಕಿ ಐದು ಗಂಟೆಗೆ ಬರ್ತಾಳ, ಒಬ್ಬಾಕಿ ಐದುವರೆಗೆ ಬರ್ತಾಳ ಹೊರಗೆ. ಅಲ್ಲ ಲಕ್ಷ್ಮಕ್ಕ, ಎಲ್ಲಾರು ಒಂದ್ ಹೇಳ್ತಿ ನೌಕರಿದಾರ ಆದ್ರು ಬಿಡುವ. ಇನ್ನ ದೊಡ್ಡಕಿ ಪ್ರೇಮವ್ವ, ನೀನ ಮತ್ತ ಅಮ್ಮ, ಮೂರ ಮಂದಿ ಖಾಲಿ ನೋಡು ಮನ್ಯಾಗ. ಅಯ್ಯ, ನಮ್ ಗೌಡನ್ ಬಿಟ್ಟ ಬಿಟ್ಟಿಲ್ಲ. ಹ್ಞೂ, ಹೌದ್ ನೋಡು, ಗೌಡ್ರನ್ ಹಿಡಿದು ನಾಲ್ಕು ಮಂದಿ ನೋಡು, ಅವ್ರೇ ಖಾಲಿ ಇರ್ತಾರ ತಗೋ. ಈಗ ಹೊಲ್ದಾಗ ಹೊರೆ ಇಲ್ಲ, ಮನ್ಯಾಗ ಅದಾರ. ಹೊಲ್ದಾಗ ಹೊರೆ ಚಾಲು ಆದ್ವು ಅಂದ್ರ ಅತ್ತಿ ಸೊಸಿ ಮಾವ ಹೊಕ್ಕಾರ ಹೊಲಕ್ಕ. ಇಲ್ವಾ ಪರಕ, ನಾವಿಬ್ರು ಗಂಡ ಹೆಂಡತಿ ಹೊಲದ್ದು ಮಾಡ್ಕೊಂತೀವಿ. ನಮ್ ಪ್ರೇಮವ್ಗ ಒಟ್ಟು ಸಾಲಿ ಇನ್ನೊಟ್ಟು ಕಲ್ಸಬೇಕಾಕಿಗೆ. ಯಾಕಂದ್ರ ಅವರಪ್ಪ ಅದನ್ನ ಅಡ್ನಾಡೈತೇವ ಅದ ರೊಕ್ಕ ತುಂಬಾಕ ನಾಯಕಂದು ಹುಡುಗಿನ ಅರ್ಧ ಮರ್ಧ ಸಾಲಿ ಕಲ್ಸ್ಯಾನ. ಗಣ ಶಾಣೆ ಇದ್ಲಕ್ಕಿ ಸಾಲ್ಯಾಗ. ಅದಕ್ಕ ಒಟ್ಟು ಕಾಲೇಜಿಗೆ ಕಳಿಸ್ಬೇಕಾಕಿನ್ನ. ರೊಕ್ಕ ಏಟ್ ಹೇಳ್ತಾರ ಏನು ಕೇಳ್ಕೊಂಡು ಬಂದ್ಲಂದ್ರ ಅಡ್ಮಿಷನ್ ಮಾಡಿಸ್ತಾನೆ ಈ ವರ್ಷ. ಎದಕ್ ಬಿಡ ಲಕ್ಷ್ಮಕ್ಕ? ಅಲ್ಲ, ಇಬ್ರು ಮಂದಿ ನೌಕರಿ ಮಾಡ್ತಾರ ಈಗ, ಮತ್ತ ಆಕೆ ಅದಕ್ಕ ಮನ್ಯಾಗ ಹೊರೆ ಮಾಡಕ ಒಬ್ರು ಬೇಡನ? ಬೇಡವಾ ಪರಕ, ಮನ್ಯಾಗ ಹೊರೆ ಜೀವನ ಪರ್ಯಂತ ಐತಿ ಐತಿ ಮಾಡೋದು. ಕಲೆ ವಯಸ್ಸಿನಾಗ ಕಲ್ತ್ ಬಿಡ್ಬೇಕ. ಅದ್ರ ಬೇರೆ ಆಕಿದು ತಲಿ ಬಾಳ ಹುಷಾರೈತಿ. ಏನ್ ಮಾಡ್ಬೇಕ? ತಾಯಿ ಇಲ್ಲದ ಮಗಳಾವೆ, ತಂದೆ ನೋಡಿದ್ರ ಅಡ್ನಾಡಿ, ಚಂದಗೆ ಸಾಲಿ ಕಲಿಸ್ಲಿಲ್ಲ. ಏನ್ ಮಾಡ್ಬೇಕ ಅದಕ್ಕ? ಪಾಪ ಕಲೆ ಮನ್ಸಿದ್ರ ಕಲಿವಲ್ಲಕ್ವಾ, ಆಕಿನ ಒಟ್ಟ ಕಲ್ಸದೈತ್ ನನ್ ತಲ್ಯಾಗ. ನೋಡ್ದ್ಯಾ, ಈಗಿನ ಅತ್ಯಾರ ಮೊದ್ಲ ದೌಡ್ ಮಾಡಿ ಹೊರೆ ಮಾಡ್ಲಿ ಮನೆ ಅಂದು ಅಂತ ಬಡ್ಕೊಂತಾರ. ನಮ್ ಲಕ್ಷ್ಮಕ್ಕ ನೋಡು, ಸಸಿಗೆ ಸಾಲಿ ಕಲ್ಸೋದು ವಿಚಾರ ಮಾಡಕ್ ಕುಂತಾಳ. ಆದ್ರೂ ಲಕ್ಷ್ಮಕ್ಕ, ನಿನ್ನಂತರ ಎಲ್ಲಾರ ಆಗ್ಬೇಕ್ ನೋಡುವ. ತಿಳುವಳಿಕೆ ಒಟ್ಟ ಇಟ್ಕೊಂಡ್ರಂದ್ರ ಯಾರ ಮನ್ಯಾಗೂ ಅತ್ತಿ ಸಸಿದು ಜಗಳನ ಇರೋದಿಲ್ಲ. ನನ್ನ ಮನಸ್ನಾಗ ಇದ್ದಿದ್ದು ನಮ್ಮ ಅತ್ತಿನ ಅಂದ್ ನೋಡು, ಹೆಂಗ್ ಕೇಳಲಿ ಅನ್ನಂಗಾಗಿತ್ತು. ನಮ್ಮ ಅತ್ತಿ ಬಾಯಾಗ ಬಂತು. ನನ್ನ ಸಾಲಿ ಕಲಿಸ್ತಾ ಅಂದ್ರ ಅದಕ್ಕಿಂತ ಖುಷಿ ಬೇರೆ ಏನು ಇರಂಗಿಲ್ಲ ನನಗ. ಅಲ್ಲ ಮೀನಾಕ್ಷಿ, ನಾವಂತ್ರು ಕಲ್ತಿಲ್ವೇ? ನಮ್ಮ ಅವಾಗ ಹಂಗಿದ್ದು ಪರಿಸ್ಥಿತಿ, ಈಗ ಹಂಗಿಲ್ಲಲ್ಲ. ಹಾ, ಅಕ್ಕಿ ಗಂಡ ದುಡಿತಾನ ಬಿಡು. ನಾಳೆ ಕಾಲ ಹಿಂಗ ಉಳ್ದಿಲ್ಲ, ಎಲ್ಲ ಊರು ದೇವತತಿ. ಇಬ್ರು ದುಡಿದ್ರ ಮೂರ್ ಮಂದಿ ಹೊಟ್ಟಿ ತುಂಬತತಿ ಅಂತ ಕಾಲ ಬಂದತಿ. ಇಂಥದ್ರಾಗ ನಾವು ನಮಗ ಹಗರಾಗ್ಲಿ ಅಂತೇಳಿ ಅವ್ರ ಜೀವನನ ಹಾಳು ಮಾಡಬಾರ್ದು. ಅದ್ರ ಬೇರೆ ಇದ್ದೇ ಐತಿಕಿಗೆ ಕಲಿಯೋದು ಇದನ್ನ ಐತಿ, ಯಾಕೆ ಕಲಿಸ್ಬಾರ್ದು? ಹಾ, ಕಲಿವಲ್ಲಕ ಡಿಗ್ರಿ ಮೂರ್ ವರ್ಷ ನಾಲ್ಕು ವರ್ಷ ಇರ್ತಾವು, ಅವಾಗ ಆಟ ಕಲಿವಲ್ಲಕ ಹೆಂಗ ಅವ್ರದ್ದು ಜೀವನಕ್ಕೆ ಏನ್ ಬೇಕು ಅವ್ರು ಆಧಾರ ಮಾಡ್ಕೊಲಿವ. ನಮ್ದೇನಿಲ್ಲ, ಏನೈತ್ ನಾವರ ಗಂಡ ಹೆಂಡತಿ ಎರಡು ಮನ್ಯಾಗ ಕುಂತು ಒಟ್ಟು ಹೊಲ್ದಂದ ಮಾಡ್ಕೊಂತೀವಿ ನೀಗ ಮಠ ನೀಗ್ಲಿಲ್ಲ ಕಾಲಕ್ಕ ಮತ್ತೆ ದೇವ್ರ ಬಲ್ಲ. ಈಗ ಅವ್ರಿಬ್ರು ಅಂತೂ ಕಲತ್ ಮತ್ತ ಮನ್ಯಾಗ ದುಡಿಮಿನ ಮಾಡ್ತಾರ ಅವೇ. ಮತ್ ನೋಡ್, ನಾನು ಕಲ್ತಿದ್ರೆ ನನಗೂ ಒಂದ್ ಏನ್ರ ದುಡಿಮೆ ಅಕ್ಕಿತ್ತಲ್ಲ ಅಂತ ಅನ್ನೋದು. ಪಾಪ ಆಕಿಗೆ ಜೀವನ್ ಪರ್ಯಂತ ಕೊರಗಿರ್ಬಾರ್ದು ಮನಸ್ನ್ಯಾಗ. ಕಲೇಕಿ ಗಟ್ಟಿದ್ಲಂದ್ರ ನಂದೇನಿಲ್ವಾ, ಬಡ ಬಡ ಆಕಿ ಗಂಡನ್ ಕುಟ್ ಕಳಿಸ್ತೀನಿ, ಅಡ್ಮಿಷನ್ ಮಾಡಿ ಕಾಲೇಜ್ಗೆ ಹೋಗ್ಲಿ. ಏನೈತಿ, ಮುಂಜಾನೆ ದೊಡ್ಡ ಪೂಜೆ ಮಾಡಿ ಹೋರ್ ಸಾಕ ಯವ್ವ ನನಗ. ಏನೋ ಒಂದಿಟ್ಟು ರೊಟ್ಟಿ ಪಲ್ಯ ಮಾಡ್ತೇನೆ ಅವೇ. ಸಂಜೆ ಮುಂದೆ ಹೆಂಗೂ ಒಬ್ಬಕಿದು ಐದಕ್ಕೆ ಮುಗಿತೈತೆ, ಒಬ್ಬಕಿದ ಐದೂವರೆಗೆ. ಕಸ ಹೊಡಿತಾಳ ಒಬ್ಬಕಿ, ಒಬ್ಬಕಿ ದೀಪ ಹಚ್ತಾಳ. ನಮ್ದರ ಏನು ಸಂಜೆ ಅಡಿಗೆದಿರುದಿಲ್ಲ ಬಾಳ. ಒಟ್ಟು ಚಾ ಮಾಡೋದು, ಒಂದಿಟ್ಟು ಅನ್ನ ಮಾಡೋದು, ಆಟನ ಮಾಡ್ಕೊಂಡ ಮಾಡ್ಕೊಂತೀನಿ, ಎಲ್ಲಾರು ಅವ್ರು ಮಾಡ್ತಾರ. ಏನೈತಿ, ಹೌದಿಲ್ಲ? ನಮ್ಮ ಅತ್ತಿ ದೇವ್ರಿದ್ದಂಗದಾವ. ತಾಯಿ ಇಲ್ಲದ ನನಗ ಅತ್ತಿ ರೂಪದಾಗ ತಾಯಿನ ಸಿಕ್ಕಾಳ. ಹೌದ್ ಬಿಡು ಲಕ್ಷ್ಮಕ್ಕ, ಕಲಿವಲ್ಲಕ್ಕ. ಆಕಿಗೂ ಒಂದ್ ನೌಕರಿ ಪಾಕ್ರಿ ಆತಂದ್ರ ಏನ್ ಮತ್ತೆ ಇಬ್ಳಾರು ದುಡಿದ್ರೆ ಏನ್ ಕಡಿಮೆ? ನಾಳೆ ಮುಂದೆ ಹಿಂಗ ಇರೋದಿಲ್ಲ ಜೀವನ. ಇದ್ದೇ ಇತ್ತಂದ್ರ ಯಾವಾಗರ ಒಟ್ಟ ಕೆಲ್ಸಕ್ ಬಂದ ಬರ್ತತಿ. ಏನ ಕಡಿಕ ತಮ್ಮ ಮಕ್ಕಳಿಗೆರ ಕಲ್ಸಾಕರ ಇದ್ದೇ ಬೇಕಲ್ವಾ? ಈಗ ಕಾಲನ ಹಂಗೈತಿ. ಹ್ಞೂ ರೇಣವ, ನಾನು ಅದ್ನ ಅನ್ನೋದು. ಅದಕ್ಕ ಇವತ್ತ ಆಕಿ ಗಂಡ ಬರ್ತಾನ. ಎರಡ್ ದಿನ ಆತ ಅವನು ಡ್ಯೂಟಿ ಮೇಲೆ ಹೊರಗೆ ಹೋಗ್ಯಾನ, ಬಂದೇ ಇಲ್ಲ. ನನಗ ಹೊಟ್ಟೆ ಬೇನ್ ಹತ್ಬಿಟ್ಟೈತಿ. ಅಲ್ಲ ಅವು ಎಂತಾವದಾವ ನೋಡ್ರಿ, ಈಗಾರ ಮದುವೆ ಆಗೈತಿ, ಏನ ಹಂಗ ಊರ್ ಮೇಲೆ ಊರ್ ಮೇಲೆ ಕಳಿಸ್ತಾರ. ಅದಕ್ಕ ಇವತ್ತು ಬಂದಂದ್ರ ಮಾತಾಡ್ಬೇಕಂತ ಮಾಡೇನಿ. ಇನ್ನ ನೀನು ಒಂದು ಮೂರ್ನಾಲ್ಕು ತಿಂಗಳು ಒಟ್ಟ ಯಾವ ಊರಿಗೆ ಹಾಕಿಸ್ಕೊಬೇಡಪ್ಪ, ಇದ ಊರಾಗ ಮಾಡಂತ ಹೇಳ್ತಾನಿ. ಇವ್ರು ಬರ್ತಾರ ಹಂಗಾರ ಅವ್ರಿಗೆ ಇಷ್ಟ ಆಗಿದ್ದ ಅಡಿಗೆ ಎಲ್ಲ ಮಾಡ್ತೇನೆ ಇವತ್ತು. ಈಗಾರ ಬಂದು ಒಂದಿಟ್ ಕುಂತೇವಿ ನೋಡ್ತೀಯ ಟೈಮ್ ಒಂದೂವರೆ ಆತ ಆಗ್ಲೇ. ಹ್ಞೂ ಯವ್ವ, ಒಂದೂವರೆ ಆತ್ ನೋಡು. ಇನ್ನ ನಮ್ಮ ಮನ್ಯಾನ ಬರ್ತಾನ ಎರಡುವರೆಗೆ ಉಣ್ಣಾಕ. ಹೊಕ್ಕನ್ವ ನಾನು ಮನಿ ಕಡೆ ಅನ್ನ ಪನ್ನ ನೋಡ್ತೇನೆ ಏಟೈತಿ ಏಟಿಲ್ಲ. ನಮ್ಮ ಹುಡುಗರು ಅಂತ ಬರ್ತಾವ ಲಕ್ಷ್ಮಕ್ಕ, ಹೊಕ್ಕನ್ ನಾನು. ಲಕ್ಷ್ಮೀ ದೋಕ ಐದ್ ಗಂಟೆಗೆ ಮತ್ತೆ ಬಿಡ್ತಿತ್ತಿಲ್ಲ ರೀ ಸಾಲಿಗೆ, ಮತ್ತೆ ಈಗ ಮಾಡ್ಯಾರು ನಾಲ್ಕು ಗಂಟೆಗೆ ಬಂದ ತಲೆ ತಿಂತಾರ ನೋಡ್ರಿ ಮಕ್ಕಳ. ಮತ್ತೆ ಅಲ್ಲೇ ಉಂಡ್ ಬಂದಿರ್ತಾರು, ಎರಡ್ ತಾಸ ಆಗಿರ್ತೈತಿ. ಮತ್ತೆ ತಿನ್ನಾಕ ಕೊಡವ ಉಣ್ಣಾಕ ಕೊಡವ, ತಿನ್ನಂಗಾಗೈತಿ ಉಣ್ಣಂಗಾಗೈತಿ, ಬರೇ ಇದ ತಲೆ ಹಿಡಿಸ್ತಾರ ನೋಡ್ರಿ ಮತ್ತೆ. ಅಲ್ಲಲೇ ಪಾತವ ಬೆಳೆ ಅಂತ ಹುಡುಗರವ ಹೊಟ್ಟೆ ಹಸಿಲಾರ್ದ ಬಿಟ್ಟಿತ್ತಲ್ವೇ. ಅದ್ರ ಬೇರೆ ಇಷ್ಟು ಥಂಡಿ ಹವಾಮಾನದಾಗ ಬರೇ ಸುಡೋದು, ಏನಾರ ಉಣ್ಬೇಕು ತಿನ್ಬೇಕು ಅನಸ್ತತಿ, ಜಗ್ಗ ಹಸು ಆಕತಿಗ. ಲಕ್ಷ್ಮಕ್ಕ, ಈ ಜಿಟಿ ಜಿಟಿ ಮಳ್ಯಾಗ ಒಂದು ದೊಡ್ಡ ವಾಟೆ ತುಂಬಾನು ಚಾ, ಏನ ಒಂದು ತಾಟಿನ ತುಂಬಾ ಮಿರ್ಚಿ ಉಳ್ಳಾಗಡ್ಡಿ ಬಜಿ ಇದ್ದು ಬಿಟ್ರ ಅವನ ಅವನ ಏನ್ ಹೇಳ್ತಿದಿ. ಒಂದ್ ಕಡೆ ಬಜಿ ತಿನ್ಕೊಂತ ಇನ್ನೊಂದ್ ಕೈಯಾಗ ಚಾ ಇಟ್ಕೊಂಡು ಕುಡ್ಕೊಂತ ಎಂತ ಮಜಾ ಬರ್ತದಂತ ಮಾಡಿ ಬರ್ತೈತ್ ಬಿಡಿ ಹಡಬಿಟ್ಟಿಗೆ ಮಜಾ. ಇದಕ್ಕ ಎದರ್ದು ಹುಳಿ ಬಡ್ದಿಲ್ವಾ ಅಂದ್ರು ಅಲ್ಲ, ನೂರ ಇಪ್ಪತ್ತು ರೂಪಾಯಿ ಕಿಲೋ ಆಗೈತೆ ಅವ್ವ ಈಗ ಬಜ್ಜಿ ಹಿಟ್ಟು. ಹೋಗಯ್ಯವ್ವ, ಬಜ್ಜಿ ತಿನ್ನ ಕಾಲ ಉಳ್ದಿಲ್ ತೆಗಿ. ಈಗ ಎಣ್ಣಿನೂ ಉರ್ಜಾತತಿ ಯವ್ವ, ಕಟ್ಟಿಗೆರ ಹತ್ತಂಗಿಲ್ಲ. ಎದಕ್ ಬೇಕ ಯವ್ವ, ತಣ್ಣಗ ಅಕ್ಕಿ ಬರ್ತಾವು, ಒಂದಿಟ್ ಸುಡ ಅನ್ನ ಮಾಡ್ಕೊಂಡು ಖಾರ ಎಣ್ಣೆ ಹಾಕೊಂಡು ಉಣ್ಲಿಲ್ಲ ಸುಡ್ತತಿಲ್ಲ ಅದು. ಅಯ್ಯೋ ಮರ್ತ ಬಿಟ್ಟಿದ್ದೆ, ಇವ್ರು ಬರ್ತಾರಂದ್ರ ಎಲ್ಲ ಅಡಿಗೆ ಮಾಡಾಕ ರೆಡಿ ಮಾಡಿ ಇಟ್ಕೋಬೇಕ. ಅಲ್ಲ ಪಾರಕ, ದಿನ ಒಂದಕ್ಕೂ ಅನ್ನ ಉಂಡ್ರ ಕೈ ಕಾಲಾಗ ಸಗತಿ ಎಲ್ಲಿಂದ ಬರ್ತತಿ? ಅರೇ ಮೀನಾಕ್ಷಿ ದೋಕ, ನಮ್ದಕ್ಕ ಬರೇ ಅನ್ನಗ ಉಂಟೇವ್ರಿ, ಮತ್ತೆ ನಮ್ದಕ್ಕ ಶಕ್ತಿ ಬರಂಗಿಲ್ಲ ಏನ್ರಿ? ಅಲ್ಲ ಪಾತಿ, ಬರೇ ಅನ್ನ ಯಾಕೆ ಉಣ್ಣಕ್ ಹೋಕ್ಕಿದಿ? ಆಮ್ಲೆಟ್ ತತ್ತಿ ಕೋಳಿ ಕುರಿ ಹೊಡಿತಿದಿ, ಸಗತಿ ಬರ್ತತಿ ನಿನಗ. ಪಾರಕ್ಕ ಖಾರ ಎಣ್ಣೆ ಹಾಕೊಂಡು ಉಂಡ್ರ ಸುಡೋದು ಅಕ್ಕತಿಲ್ಲ ಅನ್ನ ಅಂತಾಳ. ದಿನ ಒಂದಕ್ಕೂ ಯಾರು ಉಂಟಾರ ಬೇ ಹಂಗ? ನಮ್ ಕಂಜೂಸ್ ಪಾರಂದಕ್ಕ ದಿನ ಅನ್ನಾಗ ಖಾರಾಗ ಎಣ್ಣಿಗ ಉಂಟಾರ ನೋಡ್ರಿ. ಹ್ಮ್ ಲಕ್ಷ್ಮಕ್ಕ ಹೊಳ್ಳಿ ಬಂದು ಎಲ್ಲಮ್ಮ ಮತ್ತೆ ಹಿಂಗಂದ್ಲಲ್ ಮೀನಾಕ್ಷ ಅಂತ ಕೇಳಿದ್ಲಂದ್ರ ಏನಂತಿದಿ? ಇಲ್ಲಿ ಬಿಡ್ಲೇ ರೇಣಿ, ನೆನಪಿರಂಗಿಲ್ಲ ಮೊದ್ಲಿನಂಗ. ಒಂದು ತಾಸು ಅರ್ಧ ತಾಸು ಆತಂದ್ರ ನೆನಪ ಹಾರ್ತಾಳ. ಏನ್ ಅದ್ರದ್ದೇನ್ ಟೆನ್ಷನ್ ಇಲ್ಲ ಈಗ. ಹಂಗಾದ್ರ ಅಡ್ಡಿ ಇಲ್ಲ. ಲಕ್ಷ್ಮವ್ವ, ಸ್ವಸ್ತಿಯರ ಅಡಿಗೆ ಮಾಡ್ತಾರ ಏನ ಎಲ್ಲ ಒಂದ್ ಹಿಡ್ದ ಕಲಸ್ಬೇಕ ನೀನು? ಪರಕ ಒಟ್ಟೊಟ್ಟು ಮಾಡ್ತಾರ, ಇನ್ನೂ ಒಟ್ಟು ಹಿಡ್ತಿಲ್ಲ, ಕಲಿಸ್ಬೇಕ. ದಿನ ಒಂದೊಂದೊಂದೊಂದ್ ಕಲಿತಾರ. ಮತ್ತೇನ್ ಮಾಡುದು? ಅಡಿಗೆ ಮಾಡೋದು ಹೆಣ್ಮಕ್ಳಾಗಿಂದ ಕಲ್ತಿರ್ತಾರ, ಆದ್ರ ಒಬ್ಬರ ಮನಿ ಹಿಡ್ತು ಸಿಗ್ಬೇಕಂದ್ರ ಒಂದಿಟ್ಟು ಟೈಮ್ ಬೇಕು. ಅಲ್ಲ ಎರಡೆರಡು ಮೂರ್ ಮೂರು ಡಿಗ್ರಿ ಓದ್ಯಾರವ, ಅದೇನ್ ಅಡಿಗೆ ಮಾಡೋದು ಕಲಿಯೋದು ಏನ್ ದೊಡ್ಡದ ಇವ? ಕಲ್ತ ಕಲಿತಾರ ಬಿಡು, ಏನ ತೀರ್ಬಾರ್ದಲ್ಲ. ಅಲ್ಲ ಲಕ್ಷ್ಮಕ್ಕ, ಈಗನೇರು ಫೋನ್ ನೋಡಿ ಅದೆಂತದ್ ಭಯಂಕರ ಅಡಿಗೆ ಮಾಡ್ತಾರ ಯವ್ವ. ಹೋಗ ನೀನ, ತಿನ್ನೋರ್ ಗಟ್ಟಿ ಇರ್ಬೇಕ ಅಷ್ಟ.
ಯವ್ವ.
ಬಾರಪ್ಪ ರಮೇಶಿ, ಈಗ ಬಂದೇನೆ?
ಹ್ಞೂ ಬೇ ಯವ್ವ, ನನಗ ದೌಡ್ ಮಾಡಿ ಅರ್ಜೆಂಟ್ ಕೆಲಸ ಐತಿ ಬೇ, ಒಂದಿಟ್ಟು ಬಿಸಿನೀರ್ ಬಿಡೋ ಜಳಕಕ್ಕ.
ಅಯ್ಯ ಹುಡುಗ, ಬರದರ ಈಗ ಬಂದಿದಿ, ಎರಡ್ ದಿನ ಆತ ಕೆಲ್ಸದ ಮೇಲೆ ಹೋಗೇನಂತ ಹೇಳಿದಿ, ಮತ್ತ ಈಗ ಮತ್ತ ಹೋಗ್ಬೇಕನ ಹೊಳ್ಳಿ? ತೆಗಿ ತೆಗಿ, ಅದೆಂತ ದುಡಿಮೆ ನಿಂದೆ ಹೇಳ ಅವ್ರಿಗೆ, ಒಂದ್ ಎರಡ್ ದಿನ ಬಿಟ್ಟು ಬರ್ತಾನಂತ ಹೇಳಿ.
ಯವ್ವ, ನೀ ಹೇಳ್ದಂಗ ನಡೆಯಂಗಿಲ್ಲ ಏನ? ನಿಮ್ಮ ಅಪ್ಪಂದಲ್ಲದ ಫ್ಯಾಕ್ಟ್ರಿ.
ಯಾಕ ಬಾಡ್ಕೋ, ನಮ್ಮ ಅಪ್ಪಂದ ಯಾಕಾಕೇತಿ? ಹಾ, ನಿಮ್ಮ ಅಪ್ಪಂದ ಏನ್ರ ಇದ್ದಿತ್ ನೋಡು.
ಮತ್ತೇನ್ ಬೇ ಯವ್ವ, ಅವ್ರು ಕರ್ದಾಗ ಹೋಗ್ಬೇಕ ಏನ? ಹೋಗ್ಲಿಕ್ಕ ಕೆಲ್ಸದಿಂದ ತೆಗೆದು ಒಗಿತಾರ ನೋಡು.
ಹ್ಞೂ ಬಗದಾರ, ಹಗಲಿ ರಾತ್ರಿ ಎರಡ್ ದಿನ ಆತ್ ನೀನು ಕೆಲ್ಸಕ್ಕೆ ಹೋಗಿ ಇಂಥ ದುಡಿಯೋರು ಅವ್ರಿಗೆ ಎಲ್ಲಿಂದ ಸಿಗಬೇಕು? ತಣ್ಣಗಿರಪ್ಪ ಮನ್ಯಾಗ ನೀನು. ಎಡ ಗಣಪನ ಹಬ್ಬ ಹಬ್ಬ ಆಗ ಮಟಾನು ಬರೋದಿಲ್ಲ ಅಂತ ಹೇಳಿ ರಜೆ ಹಾಕೇ ಬಿಡು.
ಹೌದು ಬಿಡ್ಬೇ ಯವ್ವ, ನೀನು ಗಣೇಶನ ಹಬ್ಬ ಆಗಮಟನ ಮುಗ್ದ ಹೋತ. ಹಂಗಾರ ಮನಿಗೆ ಹೋಗಪ್ಪ, ಅಲ್ಲೇ ಹಬ್ಬ ಹುಣಿವಿ ಮಾಡ್ಕೋಂತ ಕುಂತ ಬಿಡು. ನಿಮ್ಮ ಅವನ ಮುಂದ ಅಂತಾರವ್ರು.
ಅಯ್ಯ, ಅವನ್ ಮುಂದೆ ಯಾಕೆ ಕುಂದಿರ್ತೀಯಪ್ಪ ರಮೇಶಿ? ಮದುವೆಗೆ ಹೆಂಡತಿ ಮುಂದೆ ಕುಂದರು ಏನ?
ಸುಮ್ನಿರ ಯವ್ವ ಪರಚಿಗವ, ಇಂಥವು ನಕಲಿ ಪಕ್ಲಿ ಮಾಡ್ಬೇಡ ನನಗ. ನಾ ಹೇಳ್ತೇನೆ ನೋಡು, ಸುಳ್ಳ ನನವು ಹದಿನಾರು ಟೆನ್ಷನ್ ಇರ್ತಾವ.
ಲಕ್ಷ್ಮಕ್ಕ, ಅನಬಾರದು ಏನಂದೆ ಅಂತದ ಹೋಗೇ ಬಿಟ್ಟು ನೋಡು. ಹೌದು, ಈ ರಮೇಶಿ ಹಿಂಗ್ಯಾಕ್ ಮಾಡಕತ್ತಾನವ? ಇವನ್ನ ಒಂದಿನ ಕುಂದ್ರಿಸಿ ಕೇಳಬೇಕು. ಇರ್ಲಿ ಬಿಡ ಪಾರಕ್ಕ, ಹೊರಗ್ಲಿಂದ ಬಂದಿರ್ತಾರಲ್ಲ ಗಂಡ ಮಕ್ಳು, ಹಂಗ ಒಂದೇಟು ರಾಂಗ್ ಇರ್ತಾರ ಅವ್ರು. ಅರೇ ಪಾರಂದಕ್ಕ, ಮತ್ತೆ ಈಗ ಹೊಸದಾಗಿ ಲಗ್ನ ಆಗೈತ್ರಿ, ಮತ್ ನಾಚ್ಕೊಂತಾರು, ಮತ್ತೆಲ್ಲ ಗಂಡ್ಮಕ್ಳು ಒಂದ ನಮ್ನಿ ಇರ್ತಾರೇನ್ರಿ? ಅಯ್ಯೋ ಪಾತಿ, ಒಳ್ಳೆ ಹೇಳಕ್ ಕುಂತಿ ಬಿಡು. ಒಂದ್ ಎಪ್ಪತ್ತು ವರ್ಷದ ಮುದ್ಕಿ ಹಂಗ ಈಗನೇರು ಎಲ್ಲ ನಾಚ್ತಾರ ಯವ್ವ, ಎಲ್ಲ ಬಬ್ಲಿಕ್ಕ ಮಾಡ್ತಾರ. ಹೌದ್ಲೇವ ಪಾರವ್ವ, ಈಗನೇರ್ದ ಎಲ್ಲ ಬಬ್ಲಿಕ್ಕವ ಯವ್ವ.
ಯವ್ವ, ಜಳಕಕ್ಕ ನೀರ್ ತೋಡ್ಬಾರ್ಬೇ.
ನೋಡ ಲಕ್ಷ್ಮಕ್ಕ, ಮಗ್ಗಲಾಗ ಹೆಂಡತಿ ಬಂದ್ರು ಮತ್ತ ಅವನ ಜಳಕಕ್ಕ ನೀರ್ ಇಡ್ಬೇಕಂತ. ಹೆಂಡತಿ ಒಂದ್ ಈಟು ಕರಿವಲ್ಲ ನೋಡು. ಹಂಗೇನಿಲ್ ಬಿಡ ಪಾರಕ್ಕ, ಒಂದ್ ಈಟ ಅವ ನಮ್ ರಮೇಶಿ ಮಾತು ಕಡಿಮೆ ಅವನು. ಆದ್ರೂ ಲಕ್ಷ್ಮಕ್ಕ ಈಗ ನೇರ ಎಲ್ಲಿ ಕೇಳ್ತಾರ ಯವ್ವ, ಅಷ್ಟು ಜಬರ್ಸಿ ಇದು ಮಾಡ್ತಾರ. ಆದ್ರೆ ಇವ್ರದ್ದು ಈ ಚಿತ್ತ ಐತ್ ಬಿಡವ. ಲಕ್ಷ್ಮೀ ಅಕ್ಕ, ನಮ್ದಕ್ಕ ಹೋಗ್ತೇನೆ ತಗೋರಿ, ಪಾಪ ನಿಮ್ದಕ್ಕ ಮತ್ತ ನೀರ್ ಪಾರ್ ಕೊಡ್ಬೇಕು, ಎದಕ್ ಕುಂತ ನಿಮ್ದಕ್ಕ ಬಯಸ್ಬೇಕ? ಅಯ್ಯ ಕುಂದ್ರಿ, ಅವ್ನ್ ಕುಟ್ಟಾಗೇನು ಹಂಗ ಒಂದ್ ಮನ್ಯಾಗಿದ್ನಂದ್ರ ಇಷ್ಟ ಅರ್ಬಟ ಇರದ, ಅವ್ನ್ ಕುಟ್ಟಾಗೇನು ಕುಂದ್ರಿ ಬರ್ತಾನಿ. ಅಯ್ಯ ಬೇಡವಾ ಲಕ್ಷ್ಮಕ್ಕ, ಮನ್ಯಾಗ ನಮ್ಮ ಅತ್ತಿಗೆ ಊಟಕ್ಕೆ ನೀಡ್ಬೇಕೇವ, ಮತ್ ಹುಡ್ರು ಬರ್ತಾವ ಈಗ ಮುದೇ ಎರಡೂವರೆ ಆಗಾಕ್ ಬಂತು, ನಾಕಂದ್ರ ಮನ್ಯಾಗ ಇರ್ತಾವ ಇವ, ಬ್ಯಾಡ ತಗೋ ಹೋಗ್ತೇವಿ. ಹ್ಮ್ ಆತ್ ತಗೋರ್ವ. ಅಡಿಗೆ ಲಕ್ಷ್ಮಕ್ಕ, ಅಡಿಗೆ ಪ್ರೇಮ ಅದಾಳ ಇವ ಒಳಗ, ಏನ್ ಮಾಡಕತ್ತಾಳ ಏನ? ನಾನು ಒಂದು ಜಳಕ ಪಳಕ ವ್ಯವಸ್ಥೆ ಮುಗಿಸಿ ಹೊಕ್ಕನ ಅಡಿಗೆ ಮನಿಗೆ. ಅಡಿಗೆ ಅಂತ ಬಾಯಿ ಬಿಟ್ಟು ಕೇಳಾಕ್ ಕುಂತಾನಿ, ಕುಂದ್ರಂಗಾರ ಉಂಡ್ ಹೋಗುವಂತಿ ಅನ್ನೋದ್ ಬರುವಲ್ ನೋಡಕಿ ಬಾಯಾಗ. ಪರಕ, ನಿಂದೇನ್ ಅಡಿಗೆ ಇವತ್ತ? ನಂದ ಎಲ್ಲ ಆಗೈತ್ವಾ ಅಡಿಗೆ. ನಾ ಮುಂಜಾನೆದ್ದು ಬಡ ಬಡ ಮಾಡಿ ಸರ್ದ್ ಬಿಡ್ತಾನವ. ಸುಳ ಹದ್ನಾರು ತಾಸು ಅಡಿಗೆ ಮನೆ ನಿಂದ್ರದಂದ್ರ ಸಾಧ್ಯ ಇಲ್ಲ ಬಿಡು. ದೇಶ್ ಬಿಡ ಇವ ಪಾರಕ, ಒಂದ್ ಹಿಡಿದು ಎಲ್ಲ ಮಾಡಿಟ್ಟು ಹೊರಗ್ ಬರೋದು ಭಾರಿ ಸುಖ ಐತಿ. ಹೌದು, ಪಲ್ಲೆ ಸಾರು ಏನ್ ಮಾಡಿ? ಹೋಗ ಇವ, ಪಲ್ಲೆ ಸಾರು ಉಣ್ಣರ್ ಬೇಕಲ್ವೇ ಮಾಡಿದ್ರೆ? ಏನಿಲ್ಲ ನೋಡು, ಒಂದ್ ವಾಟೆ ಅಕ್ಕಿ ಹಾಕಿ ಅನ್ನ ಮಾಡ್ಕೊಂಡೇನೆ, ಅದಕ್ಕ ಒಂದಿಟ್ಟು ಅದನ್ನ ಇದನ್ನ ಏನ್ರ ಹಾಕಿ ಕಲಸ್ಕೊಂಡು ಉಂತಾನೆ. ಸುಳ ಉಣ್ಣರ್ ಬೇಕಲ್ವೇ ಮಾಡಿದ್ರೆ? ಚಲೋ ಬಿಡವ, ನಿಂದ ಆರಾಮ. ನಮ್ದೆಲ್ಲ ಯವ್ವ ಮುಂಜಾನೆ ಎದ್ದು ಒಂದಿಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡು. ಪಳಾರ್ನು ಬೇಕು, ರೊಟ್ಟಿನೂ ಬೇಕು, ಪಲ್ಯನೂ ಬೇಕು, ಸಾರು ಬೇಕು, ಹಾ ಮ್ಯಾಲ ಮತ್ತ ಅನ್ನ ಬೇಕು, ಚಟ್ನಿ ಬೇಕು, ಒಂದು ಕಾಳಿನ ಪಲ್ಯ ಬೇಕು, ಒಂದು ಕೈ ಪಲ್ಯ ಬೇಕು. ಇಷ್ಟು ನಮನಿ ಜೋಡ್ಸ ಕೊಡ್ದ ಅಂದ್ರೆ ಇವ ಇವ ಸಾಕ್ ಬೇಕಾಕತ್ ನೋಡು. ಹೋಗ ಮೊದ್ಲ ನಾವು ಕಲಸ್ದಂಗ ಐತಿ, ಮೊದಲ ಮಾಡಿ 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 ರೂಢಿ ಮಾಡಿರ್ತೀರಿ, ಆಮೇಲೆ ಅವ್ರ ಕೇಳ್ತಾರ ಏನ ಸುಡ ರೊಟ್ಟಿನ ತಾಟ್ಗೆ ಹಾಕು ಅಂತಾರ. ಇವ ಆತ್ ಬಿಡು, ಮಾಡಿಂದ ಎಲ್ಲಾರ ಬಾಯಿನೂ ಕಾಣ್ತತಿ. ಆತ್ ತಗೋ ಹೊಕ್ಕನ್ನ ಇನ್ನು. ಲಕ್ಷ್ಮಕ್ಕ ನಾನು ಬರ್ತೇನೆ ಇನ್ನು, ಹೊರೆ ಐತ್ ಮನ್ಯಾಗ. ಹ್ಞೂ ಆತ್ ತಗೋ ಲಕ್ಷ್ಮಕ್ಕ, ಬರ್ತೇನೆ ತಗೋರ್ವಾ, ನಾನು ಕುಂದಿರ್ತಿದ್ನಿ. ಮತ್ತೆ ಯಾಕ ನಿನ್ನ ಮಗ ರಮೇಶ್ ಇದು ಒಟ್ಟು ರಾಂಗ ಅದಾನ, ಅವನೊಟ್ಟು ಸನ್ಮಂತ ಮಾಡ ಏನ, ಮತ್ ಸಂಜೆ ಮುಂದೆ ಬರ್ತಾನಂತ.
ಯವ್ವ ಬಾ.
ಬಂದೆ ಯಪ್ಪ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.